ಧಾರವಾಡದಲ್ಲಿ ಮಾವಿನಕಾಯಿ ಕದ್ದ ಕಳ್ಳರು.ಮಾವಿನಕಾಯಿ ಸ್ಥಳದಲ್ಲೇ ಬಿಟ್ಟು ಪರಾರಿ, ಕಳ್ಳರ ಕೈಚಳಕದಿಂದ ಕಂಗಾಲಾದ ಮಾಲೀಕರು. ಮಾವಿನಕಾಯಿ ಕಳ್ಳತನ ಮಾಡಿ ಮಾರಾಟ ಮಾಡಲು ಬಂದಾಗ ವ್ಯಾಪಾರಸ್ಥರ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಕಳ್ಳರು ವೇ ಬ್ರಿಡ್ಜ್ನಲ್ಲಿಯೇ ಕಾಯಿಗಳನ್ನು ಬಿಟ್ಟು ಓಡಿ ಹೋದ ಘಟನೆ ಧಾರವಾಡದಲ್ಲಿ ನಡೆದಿದೆ. ಧಾರವಾಡದ ಕೆಲಗೇರಿಯ ಗುಡ್ಡದ ಮಠ ವೇ ಬ್ರಿಡ್ಜ್ಗೆ ತೂಕ ಮಾಡಲು ಮೂರು ಜನ ಐದಾರು ಚೀಲಗಳಲ್ಲಿ ಐದು ಕ್ವಿಂಟಾಲ್ನಷ್ಟು ಮಾವಿನಕಾಯಿ ತಂದಿದ್ರು. ಇನ್ನೂ ಹೋಲ್ಸೇಲ್ ಮಾವು ಮಾರಾಟ ಕೇಂದ್ರ ತೆರೆದಿಲ್ಲ, ಈಗೇಕೆ ಕಾಯಿ ತಂದಿದ್ದೀರಿ ಎಂದು ಸಂಶಯದ ಮೇಲೆ ಗ್ರಾಮಸ್ಥರು ಪ್ರಶ್ನಿಸಿದಾಗ ಕಳ್ಳರು ಕಕ್ಕಾಬಿಕ್ಕಿಯಾಗಿ ಉತ್ತರ ಕೊಡದೆ ಇಲ್ಲಿಯೇ ಹೋಗಿ ಬರುತ್ತೇವೆಂದು ಹೇಳಿ ಪರಾರಿಯಾಗಿದ್ದಾರೆ. ಕೆಲವೇ ದಿನಗಳಲ್ಲಿ ಮಾವು ಹಂಗಾಮು ಶುರುವಾಗಲಿದೆ. ಈ ಬಾರಿ ಮಾವು ಇಳುವರಿ ಕಡಿಮೆ ಇರುವ ಕಾರಣ ಮಾವಿಗೆ ತುಸು ಬೆಲೆ ಬರಲಿದೆ ಎಂದು ನಂಬಲಾಗಿದೆ. ಈ ಹಿನ್ನೆಲೆಯಲ್ಲಿ ತೋಟದಲ್ಲಿನ ಮಾವು ಕಳ್ಳತನವಾಗುತ್ತಿವೆ. ಆದ್ರಿಂದ ಬರುವ ದಿನಗಳಲ್ಲಿ ಪೊಲೀಸರು ಆಗಾಗ ಮಾವು ಮಾರಾಟ ಕೇಂದ್ರಗಳತ್ತ ಬಂದು ಹೋದರೆ ಇಂತಹ ಕಳ್ಳರಿಗೂ ಭಯ ಇರುತ್ತದೆ ಎಂದು ಕೆಲಗೇರಿ ಗ್ರಾಮಸ್ಥರು ಅಭಿಪ್ರಾಯ ಹೇಳಿಕೊಂಡಿದ್ದಾರೆ. ವರದಿ Santosha Medara, N K S T V four, Dharwad.